ಹಾಯ್ ಫ್ರೆಂಡ್ಸ್, Sunitha's Cookingಗೆ ಸ್ವಾಗತ. ಇವತ್ತು ನಾನು ಬಟರ್ ಫ್ರೂಟ್ ಅಥವಾ ಬೆಣ್ಣೆಹಣ್ಣು ಅಂತಾರೆ, ಅದರಲ್ಲಿ ನಿಮಗೆ ಪೂರಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಒಂದು ಮಿಕ್ಸಿ ಜಾರ್ಗೆ ಅದನ್ನು ನೋಡಿ ಕ್ಲೀನಾಗಿ ಕಟ್ ಮಾಡಿದ್ರೆ ಈ ಥರ ಬರುತ್ತೆ. ಈ ಥರ ಕ್ಲೀನಾಗಿ ಕಟ್ ಮಾಡಿ ಹಣ್ಣೆಲ್ಲನೂ ಮಿಕ್ಸಿ ಜಾರ್ಗೆ ಹಾಕೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಬೆಣ್ಣೆಹಣ್ಣು ಬೆಣ್ಣೆ ಥರನೇ ಇದೆ ನೋಡಿ. ಅದರಲ್ಲೊಂದು ಬ್ಲ್ಯಾಕ್ ಲೇಯರ್ ಥರ ಬರುತ್ತೆ, ಅದನ್ನು ತೆಗಿಬೇಕು ನೋಡಿ. ಅದರೊಳಗೊಂದು ಬೀಜ ಇರುತ್ತೆ, ಅದು ತೆಗಿಬೇಕು, ಆ ಲೇಯರ್ ತೆಗಿಬೇಕು. ಮತ್ತು ಅದನ್ನು ಕ್ಲೀನಾಗಿ ಒಳಗಡೆಯಿಂದ ಈಗ ನೋಡಿ ಸ್ಪೂನಲ್ಲಿ ತೆಗೆದ್ರೆ ಹಾಗೆ ಕಪ್ ಥರ ಬರುತ್ತೆ. ಅದಕ್ಕೆ ನಾವು ಒಂದೆರಡು ಸ್ಪೂನ್ ಉಪ್ಪು ಹಾಕೋದು, ಮತ್ತು ಒಂದು 4-5ರಿಂದ 5 ಹಸಿಮೆಣ್ಸಿನ್ಕಾಯಿ ಹಾಕೋದು. ನೋಡಿ ಹಸಿರು ಇರೋ ಹಸಿಮೆಣ್ಸಿನ್ಕಾಯಿ ಹಾಕೋದು. ಅದನ್ನೆಲ್ಲ ಗ್ರೈಂಡ್ ಮಾಡಿ ಇದಕ್ಕೆ ಓಂಕಾಳು ಅಜ್ವೈನ ಅಂತಾರಲ್ಲ ಅದನ್ನು ಹಾಕೋದು. ಮತ್ತು ಉಪ್ಪೆಲ್ಲ ಅದಕ್ಕೆ ಹಾಕಿರೋದ್ರಿಂದ ಇದಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟು ನಾವು ಗೋಧಿ ಹಿಟ್ಟು ಹಾಕೋದು. ನಾವು ನೀರು ಹಾಕೊಂಡು ಬೇಕಾದ್ರೆ ಗ್ರೈಂಡ್ ಮಾಡ್ಕೋಬೋದು, ನಾನು ಹಾಕಲಿಲ್ಲ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಗೋಧಿ ಹಿಟ್ಟು ಹಾಕೋಬೋದು. ನಿಮ್ಗೆ ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ನೀರು ಹಾಕೊಂಡು ಗ್ರೈಂಡ್ ಮಾಡ್ಕೋಬೋದು. ಅದರೊಂದು 10 ನಿಮಿಷ ನೆನೆಯಕ್ಕೆ ಬಿಡೋಣ. ನೋಡಿ ಕಲಸಿದಾಗ ತುಂಬ ಸಾಫ್ಟಾಗಿರುತ್ತೆ. ಒಂದು 10 ನಿಮಿಷ ನೆಂದಾದಮೇಲೆ ನೋಡಿ ಹೀಗೆ ನಾವು ಎಣ್ಣೆ ಹಾಕ್ಕೊಂಡು ಲಟ್ಟಿಸ್ಕೊಳೋದು ಬಟರ್ ಪೇಪರ್ ಮೇಲೆ ಲಟ್ಟಿಸ್ಕೊಂಡು ನೋಡಿ. ನಾವೇನು ಹಸಿಟ್ಟೇನು ಯೂಸ್ ಮಾಡಿಲ್ಲ, ಒಣ ಹಸಿಟ್ಟು ಹಾಗೆ ಲಟ್ಟಿಸ್ಕೊಳೋದು. ನಿಮ್ಗೆ ಶೇಪ್ ಬೇಕಲ್ವಾ, ಪೂರಿ ಶೇಪ್ ಬೇಕು ಅಂದರೆ ಮಕ್ಳಿಗಾದರೆ ಟಿಫನ್ ಬಾಕ್ಸ್ಗೆ ಪುಟ್ ಪುಟ್ಟದಾಗಿ ಹಾಕ್ಬೋದು. ನೋಡಿ ಈ ಥರ ಹಾಕಿ ಪೂರಿ ಥರ ಕಟ್ ಮಾಡ್ಕೊಳೋದು. ಕಟ್ ಮಾಡಿಕೊಂಡು ಎಣ್ಣೆ ತುಂಬ ಕಾಯಬಾರ್ದು, ಸಿಮ್ಮಲ್ಲಿ ಇಟ್ಕೋಬೇಕು, ಇಲ್ಲದ್ರೆ ತುಂಬ ಕಪ್ಪಾಗ್ಬಿಡುತ್ತೆ ಬೇಗ. ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಹಾಕಿದಾಗ ಈ ಕಾದ ಎಣ್ಣೆಗೆ ಹಾಕಿದ್ರೆ ನೋಡಿ ಪೂರಿ ಥರ ಬರುತ್ತೆ, ತುಂಬ ಸಾಫ್ಟಾಗಿರುತ್ತೆ ಮಾತ್ರ. ನೋಡಿ ಈ ಥರ ಎಷ್ಟು ಈಸಿಯಾಗಿ ಮಾಡ್ಬೋದು ಅಂದರೆ ಅಷ್ಟು ಈಸಿಯಾಗಿ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ಹೆಲ್ತಿಯಾಗಿರುತ್ತೆ. ಇದರಲ್ಲೆಲ್ಲ ತುಂಬ ಥರ ಜ್ಯೂಸು ಸ್ವೀಟ್ಸ್ ಎಲ್ಲ ಮಾಡ್ತಾರೆ. ನಾನು ಇದರಲ್ಲಿ ನಿಮಗೆ ಲಂಚ್ ಬಾಕ್ಸ್ಗೆ ಪೂರಿ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ ನೋಡಿ. ಇನ್ನಷ್ಟು ಹೆಚ್ಚೆಚ್ಚು ಹೆಲ್ತಿಯಾಗಿ ಮಾಡೋ ರೆಸಿಪೀಸ್ನ ನಿಮಗೆ ತೋರಿಸ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.